Audio Jungle.
Gangavathi ನಗರದ ಮುರಾರಿ ನಗರದ ನಿವಾಸಿಯಾದ ರಾಮಾಂಜನೇಯ ಎಂಬ ಯುವಕವು ಕಾಣೆಯಾಗಿದ್ದಾನೆ. ಸುಮಾರು ಒಂದು ತಿಂಗಳು ಗತಿಸಿದರೂ ಇನ್ನೂ ಪತ್ತೆಯಾಗಿಲ್ಲ. ರಾಮಾಂಜನೇಯ ಇಲ್ಲಿವರೆಗೆ ಯಾವುದೇ ರೀತಿ ಪತ್ತೆಯಾಗಿಲ್ಲ. ಕೂಡಲೇ ನಗರ ಪೊಲೀಸ್ ಠಾಣೆಗೆ ಸಂಪರ್ಕಿಸುವಂತೆ ಕುಟುಂಬಸ್ಥರು ಭೇಟಿ ನೀಡಿದ್ದಾರೆ. ಈ ಕುರಿತಂತೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ.
ಗಂಗಾವತಿ ನಗರದಲ್ಲಿ ಆ, ಮುರಾರಿ ನಗರ ಮುರಾರಿ ನಗರ ಕ್ಯಾಂಪಿನಲ್ಲಿ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಯಸ್ಸಿನ ಒಂದು ಯುವಕ, ಬೋವಿ ಸಮಾಜದ ಒಂದು ಯುವಕ ಆ, ಕಾಣೆಯಾಗಿದ್ದಾನೆ. ಈಗಾಗಲೇ ಒಂದು ಮೂವತ್ತು ದಿನ ಸಮೀಪ ಆಗ್ತಿದೆ. ಅವನು ಕೆಲಸದ ರೂಪ ರೂಪದಲ್ಲಿ ಕೆಲವೊಂದು ವ್ಯಕ್ತಿಗಳ ಜೊತೆಗೆ, ಕೆಲವೊಂದು ವ್ಯಕ್ತಿಗಳು ಕೆಲಸ ಮಾಡುವಂಥ ವ್ಯಕ್ತಿಗಳ ಜೊತೆಗೆ ಕೆಲಸ ಮಾಡೋಕ್ಕಂತ ಹೋಗಿ ಇವತ್ತಿನವರೆಗಾದರೂ ಮೂವತ್ತು ದಿನವಾದರೂ ಕಾಣೆ ಆಗಿಲ್ಲ. ಅದಕ್ಕೆ ಇವತ್ತು ಏನೈತಲ್ಲ, ನಗರದಲ್ಲಿ ನಗರ ಠಾಣೆಗೆ ಒಂದು ದೂರು ಕೂಡ ಕೊಟ್ಟಿದ್ದೀವಿ. ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ಇದು ಒಂದು ಪ್ರಚಾರ ಮಾಡ್ಬೇಕಂತೇಳಿ ಇವತ್ತು ಭೂಮಿ ಸ- ಭೋವಿ ಸಮಾಜದಿಂದ ಮತ್ತು ಅವರು ತಾಯಿ ಆದಂಥ ಮತ್ತು ಅಕ್ಕ ತಂಗಿಯರಾದಂಥವ್ರು ಎಲ್ಲರೂ ಕೂಡ ಕೂಡ ಇವತ್ತು ಕಳಕಳಿಯ ಮನವಿ ಮಾಡ್ತಿದ್ವಿ. ಯಾರಿಗಾದರೂ ಒಂದು ಮಾಹಿತಿ ಸಿಕ್ಕರೆ ಆ ಹುಡುಗನ ನಮಗೆ ಮಾ ಎಲ್ಲಿಯಾದರೂ ಸಿಕ್ಕರೆ ಮಾಹಿತಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಯಾಕೆ ಈ ಬೋವಿ ಸಮಾಜ ಹುಡುಗ ರಾಡ್ ಬೆಂಡಿಂಗ್ ಕೆಲಸ ಮಾಡ್ತಾ ಇದ್ದಾನೆ. ಅವನು ಒಂದಿಬ್ಬರು ಹುಡ್ರು, ಇಬ್ಬರು ಹುಟ್ರಲ್ಲ, ಇಬ್ಬರು ಹುಡ್ರು ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ಯಾರ. ಕೆಲ್ಸಕ್ಕೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಎಲ್ಲಿ ಅದಾನ ಇಲ್ಲಿ ಅದಾನ ಅಂತೇಳಿ ಇಷ್ಟು ದಿನ ಹುಡ್ಕ್ಯಾಡ್ಯಾರ. ಎಲ್ಲಿ ಕೆಲ್ಸಕ್ಕೆ ಹೋಗಿರ್ತಾನೆ ಹುಡ್ಕ್ಯಾಡ ಅಂತ ಹುಡ್ಕ್ಯಾಡ್ಯಾರ, ಸಿಕ್ಕಿಲ್ಲ. ಸಿಗ್ಲಾರ್ದ ಹೊತ್ತಿನಾಗ ಇಲ್ಲಿ ಟಿ ನಗರ ಪೊಲೀಸ್ ಸ್ಟೇಷನ್ ಬಂದಿದ್ವಿ ನಾವು. ಬಂದ ಹೊತ್ನಾಗ ಬಂದು ಸಿಕ್ಕ್ರಿ ಇವ್ರು. ಇವ್ರು ಹೇಳಿದ್ರು ಹಿಂಗೆ ವಿಷಯ, ಕೇಸ್ ಕೇಸ್ ದಾಖಲಾತಿ ಮಾಡೋಣ ಅಂತೇಳಿ ಬಂದ್ವಿ. ಈಗ ಆ ಹುಡುಗ ಎಲ್ಲೇನ ಸಿಕ್ಕ ಕಂಡು ಕೂಡಲೇನ ಇಮಿಡಿಯೇಟ್ಲಿ ಒಂದು ನಂಬರ್ ನಂಬರ್ ಮೆಸೇಜ್ ಕೊಡ್ತೀವಿ, ಅದಕ್ಕೆ ಆ ನಂಬರಿಗೆ ಫೋನ್ ಮಾಡಲಿ ಸಿಕ್ಕ ಕೂಡಲೇ.